ಏಯ್, ನೀನ್ ಯಾರ ಹಾಕೋದಕ್ಕೆ ಪಿ ಡಬ್ಲ್ಯೂ ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನೆಲ್ಲ ಹಾಕಿದ್ದು.
ನೀ ನಿಮ್ದು ಯಾಕೆ ಬಂದಿದ್ದು? ಹೋಗ್ ಆಚೆ ನಡಿ ಆಚೆ ನೀನು.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನೀನ್ ಆನ್ಸರ್ ಕೊಡೋಕ್ಕಿಲ್ಲ ನಡಿ ಆಚೆ. ಕಂಪ್ಲೇಂಟ್ ಕೊಡ್ರಿ ಸರ್, ನೀವು ಕಂಪ್ಲೇಂಟ್ ಕೊಡ್ರಿ.
ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
Okay sir,
ನೋಡೋಣ.
ಎರಡು ದಿನದಲ್ಲಿ ಅವರು ನೀವು ಫಸ್ಟ್ ಒಂದು ಲೆಟರ್ ಹಾಕಿ ಇವತ್ತು ಸಾಯಂಕಾಲ.
ಕಂಪ್ಲೇಂಟ್ ಕೊಡ್ರಿ ಸರ್, ನೀವು ಕಂಪ್ಲೇಂಟ್ ಕೊಡ್ರಿ.
okay sir.
ನೋಡೋಣ.
ಎರಡು ದಿನದಲ್ಲಿ ಅವರು
ಶಾನ ಮಾತಾಡ್ತೆ. ಏ ಮೇಲ್ ಬೇಕು ಸರ್, ಶಾನ ಮಾತಾಡ್ತಾರಲ್ಲ. ಇಲ್ಲ, ನೀವ್ ಹಂಗ್ ಮಾತಾಡ್ಬಾರ್ದು. ನೀವು ಜಾಸ್ತಿ ಮಾತಾಡೋದು ಬೇಡ ಅಂತ. చాలా ಜಾಸ್ತಿ ಮಾತಾಡೋದು ಏನ್ ಮಾಡ್ತಾರೆ ಅವರು? ಏನ್ ಹುಲಿಗ್ಲಾವು? ಯಾರ ಹತ್ರ ಕೇಳ್ತೀವಿ ಅನ್ಕೊಂಡಿದ್ದೀರಾ ನೀವು?
ಅದು ಗಿಡ ಹಾಕಿದಾಗ ರೋಡ್
ಏನ್ ಅನ್ಕೊಂಡಿದ್ದೀರಾ ನೀವು?
ಅನಿಲ್ ಅವರೇ,
ಸ್ಟಾರ್ಟ್ ಆಗಿರಲಿಲ್ಲ ಸರ್, ರೋಡ್ ಸ್ಟಾರ್ಟ್ ಆಗಿಲ್ಲ.
ಏಯ್, ನೀನ್ ಯಾರ ಗಿಡ ಹಾಕೋದಕ್ಕೆ ಪಿ ಡಬ್ಲ್ಯೂ ರೋಡಲ್ಲಿ ಹೋಗಿ ನೀನ್ ಯಾರು ಹಾಕೋದಕ್ಕೆ?
ನಾನು ಇರ್ಲಿಲ್ಲ ಸರ್, ನಾನೆಲ್ಲ ಹಾಕಿದ್ದು.
ನೀ ನಿಮ್ದು ಯಾಕೆ ಬಂದಿದ್ದು? ಹೋಗ್ ಆಚೆ ನಡಿ ಆಚೆ ನೀನು.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನೀನ್ ಆನ್ಸರ್ ಕೊಡೋಕ್ಕಿಲ್ಲ ನಡಿ ಆಚೆ. ಸುಮ್ಮನೆ ಇದೀವಿ ಅಂತ ನಿಮ್ಗೆ ಆಟ ಆಟ ಏನಿದೆ ನಿಮ್ಗೆ?
ನೀವು ಸುಮ್ಮನೆ ಮಾಡ್ತಾನೆ ಮಾತಾಡ್ತಾನೆ ಇದ್ದೀರಾ ಇದು. ಎಂ ಎಲ್ ಎ ಅವರೇ, ಎಂ ಎಲ್ ಎ ಅವರೇ,
ಏ ರಾಮಮೂರ್ತಿ ಅವರೇ, ಪರ್ಮಿಷನ್ ಕೊಟ್ಟಿದ್ದೀರಿ ನೀವು?
ಅಣ್ಣ,
ಪರ್ಮಿಷನ್ ಕೊಟ್ಟಿಲ್ಲ, ಹೆಂಗ್ರಿ ನೀವು ಹಾಕಿದ್ದೀರಾ?
ಎಂ ಎಲ್ ಎ ಅವರೇ,
ಜಾಸ್ತಿ ಮಾತಾಡಿ ಏನೋ ಮಾಡ್ತಾರೆ, ಬರ್ರಿ, ಏನ್ ಮಾಡ್ತೀರಾ ಮಾಡೋಣ ನೋಡೋಣ.
ನೋ ಅವ್ರೇನು ಮಾಡಲ್ಲ ಇರೋಣ. ದಿಶಾ ಮೀಟಿಂಗ್ ಅಲ್ಲಿ ಆಯ್ತು. ಎಂ ಎಲ್ ಎ ಅವರು, M L M M P ಅವರು, ಎಂ ಎಲ್ ಸಿ ಅವರೆಲ್ಲ ಇದ್ಕೊಂಡು ನೋಟಿಸ್ ಕೊಡಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದೀವಿ. ನೀವು
ಯಾವ್ದು ಚಿಕ್ಕ ಗಿಡಗಳು ಹಾಕ್ಬಿಟ್ಟು.
ಆಮೇಲೆ ನಾವು ಗಿಡ ಹಾಕೋದಕ್ಕೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡಲ್ಲ ಸರ್. ನಾವು ತೋರಿಸ್ತೀವಿ ಸರ್ ಎಲ್ಲಿ ಹಾಕ್ಬೇಕು ಅಂತ, ಎಡ್ಜಲ್ಲಿ ತೋರಿಸ್ತೀವಿ ಸರ್.
ಹಾ,
ರಾಮಮೂರ್ತಿ ಅವರೇ, ನಾಳೆ ಒಂದು ಲೆಟರ್ ಹಾಕಿ ಅವ್ರಿಗೆ.
ಸರ್
ಏನೇನು ಗಿಡಗಳಿದೆಯೋ, ಎಷ್ಟು ಹೈಟ್ ಇದೆಯಪ್ಪ? ಎರಡು ಅಡಿನ ಮೂರು ಅಡಿನ?
ಇಲ್ಲ, ಹಾಕಿ ಒಂದು ಆರು ತಿಂಗಳು ಆಗಿದೆ ಅದು.
ಚಿಕ್ಕ ಚಿಕ್ಕ ಗಿಡ ಸರ್, ಒಂದು ಅಷ್ಟೇ ಸರ್, ಒಂದು ಮೂರು ಅಡಿ ನಾಲ್ಕು ಅಡಿ ಗಿಡ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಕೊಬೋದು ಅವ್ರೆ. ಅದೇ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ ಅವರು.
ರೀಟ್ರಾನ್ಸ್ಪ್ಲಾಂಟ್ ರೀಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ ಅದನ್ನ. ನೀವೊಂದು ನಾಳೆ ಡಿ ಎಫ್ ಒಂದು ಲೆಟರ್ ಹಾಕಿ, ನಾನು ಒಂದು ಲೆಟರ್ ಹಾಕ್ತೀನಿ, ಎಂ ಎಲ್ ಎ ಅವರು ಒಂದು ಹಾಕ್ತಾರೆ.
ನೋಡಪ್ಪ, ಇವತ್ತೇನ್ ರೈಸ್ ಆಗಿದೆ, ಮತ್ತೆ ಕೆ ಡಿ ಪಿ ಮೀಟಿಂಗ್ ಅಲ್ಲಿ
ನಿಮ್ಮ ಹೆಸರೇನು?
ಇರೋಣ, ನಿಮ್ಗೆ ಹೆಂಗಿದೆ ಗೊತ್ತಾ?
ಆಗ್ತಾರೆ, ಸಾಲ್ವ್ ಮಾಡ್ಬೇಕು.
ನಮ್ಮ ಎಂ ಪಿ ಅವ್ರು ಹೇಳಿದ್ ಹೆಂಗೆ ಅಂದ್ರೆ, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಜಿಲ್ಲಾ ಪಂಚಾಯತ್ ಆಫೀಸ್ ನಂದು, ಲೆಟರ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕಷ್ಟೇ ನಂದು ಅಂದ್ಮೇಲೆ. ವಿಧಾನಸೌಧ ನಂದು ಅಂತ ಕೋರ್ಟಲ್ಲಿ ಕೇಸ್ ಹಾಕೋಬಹುದು.
ಸರ್
ಹಾ
ಫಸ್ಟ್ ಸ್ಟಾರ್ಟ್ ಮಾಡಿ ರೋಡ್ನ. ಅಣ್ಣ, ಅಲ್ಲಿ ಜನ ಬಂದ್ಬಿಟ್ಟು ಉಗಿತಾ ಇರ್ತಾರೆ, ನಾ ಅವ್ರಿಗೇನ್ ಗೊತ್ತು
ಸರ್, ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ. ರಾಮಮೂರ್ತಿ ಅವರು ನಾಳೆ ಲೆಟರ್ ಕೊಡಿ ಅವ್ರಿಗೆ, ಇಲ್ಲಾಂದ್ರೆ ಇವತ್ತು ಸಾಯಂಕಾಲ
ಸರ್ ಅವ್ರಿಗೆ ಪರ್ಸನಲ್ ಇವ್ರ ಹತ್ರ ಮಾತಾಡ್ತೀನಿ D sir.
ಮುಗಿಸಿ. ಇವತ್ತು
Hey, you have to solve the problem ಅಲ್ಲಪ್ಪ.
Yes sir.
Then you cannot just keep blowing it.
ಇವತ್ತು ಸಾಯಂ ಸಾಯಂಕಾಲ ಒಂದು ಲೆಟರ್ ಹಾಕಿ, ನಾಳೆ ನಾಡಿದ್ದು ಎರಡು ದಿನದಲ್ಲಿ ನೀವು ರೀಟ್ರಾನ್ಸ್ ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಆ ಗಿಡಗಳನ್ನ ಅವ್ರು ರೋಡ್ ಮಾಡಕ್ ಶುರು ಮಾಡ್ಕೊಂಡು. D C F D C F ಒಂದು ಲೆಟರ್ ಹಾಕಪ್ಪ ನೀನು.
ಸರ್? ಇವಾಗ ನಿಮ್ಗೆ ಹೆಲ್ಪ್ ಲೈನ್ ಎಲ್ಲ ಬರ್ಲಿ, ನೀವು ಹೋಗಿ, ನಾವೇನ್ ಬೇಡ ಅನ್ನೋದಿಲ್ಲ. ಸಿಂಪಲ್ ಆಗಿ ನೀವು ಹೇಳಿ, without P W D permission ನೀವ್ ಹೆಂಗೆ ಗಿಡ ಹಾಕಿದ್ರಿ?
ರೋಡ್ ವರ್ಕ್ ಸ್ಟಾರ್ಟ್ ಮಾಡಕ್ ಬಂದು ನಿಮ್ ಗಿಡ ಇತ್ತಾ?
ರೋಡ್ ರೋಡ್ ವರ್ಕ್ ಸ್ಟಾಪ್ ಮಾಡೋದಕ್ಕೆ ನೀವ್ಯಾರು? ಪಿ ಡಬ್ಲ್ಯೂ ಡಿ ಅವರ ನೀವು?
ಇಲ್ಲ
ಆರ್ ಡಿ ಪಿ ಆರ್ ಅವರ? ಎನ್ ಎಚ್ ಅವರ? ಎನ್ ಎಚ್ ಅವರ ನೀವು?
ಇಲ್ಲ ಇಲ್ಲ
ಯಾರು ನೀವು ಸ್ಟಾಪ್ ಮಾಡೋದಕ್ಕೆ? ಏನ್ ಪವರ್ ಇದೆ ನಿಮ್ಗೆ ಸ್ಟಾಪ್ ಮಾಡೋದಕ್ಕೆ ಹೇಳಿ. ಇವಾಗ ಇಲ್ಲಿ ಹಾಕ್ಬೇಕು, ಡಿ ಸಿ ಅವರು ಇದ್ದಾರ, ಇವಾಗ ತೀರ್ಮಾನ ಹಾಕ್ಬೇಕು. ಏನ್ ಪವರ್ ನಿಮ್ಗೆ ಸ್ಟಾಪ್ ಮಾಡೋದಕ್ಕೆ? ನೀವೇನಾದ್ರೂ ಗಿಡ ಹಾಕಿ ಎರಡು ವರ್ಷ ಮೂರು ವರ್ಷ ಆಗಿದ್ರೆ ನಿಮ್ ಗಿಡಗೆ ಓಕೆ, ಯಾವಾಗ ಎರಡು ವರ್ಷ ಗಿಡ ಹಾಕಿದ್ರಪ್ಪ ಹಿಂಗ್ ಹೋಗಿದೆ ದುಡ್ಡು ಕೊಟ್ಬಿಡಕು, ನಮಗೂ ಗಿಡ ಮರ ಅಂದ್ರೆ ಬೇಕು ಅನ್ನೋದು ನಮಗೂ ಇದೆ, ನಿಮ್ಗೊಬ್ರಿಗೆಲ್ಲ ಇರೋದು.
ಸ್ಟಾರ್ಟ್ ಮಾಡಿದ ಗಿಡ.
ರೋಡ್ ವರ್ಕ್ ಸ್ಟಾರ್ಟ್ ಮಾಡಿದ ಮೇಲೆ without P W D permission ನೀವು ಹೋಗಿ ಗಿಡ ಹಾಕ್ಬಿಟ್ಟು ಇವಾಗ ಹದಿನೆಂಟು ಲಕ್ಷ ಕಟ್ಟಿ ಸ್ಟಾಪ್ ಮಾಡ್ತೀವಿ ರೋಡ್ ವರ್ಕ್ ಅಂತ. ಯಾರ್ದ್ರಿ ರೋಡು? ಯಾರು ರೋಡ್? ನಿಮ್ದ ರೋಡು? ಯಾರು ಸ್ಟಾಪ್ ಮಾಡೋದಕ್ಕೆ? ನೀವು ಸ್ಟಾಪ್ ಮಾಡೋದಕ್ಕೆ ನಿಮ್ಗೆ ಏನ್ ಪವರ್ ಇದೆ?
ಸರ್. ಹಿಂದೆ ಆರ್ ಎಫ್ ಅವ್ರ ಪರ್ಮಿಷನ್ ತಗೊಂಡಿಲ್ಲ ಸರ್. ಬಟ್ ನಾನು ವಿಸಿಟ್ ಮಾಡಿದಾಗ ಸರ್ ಎಲ್ಲಾನು ಪೂರ್ತಿ ಇದನ್ನ ಏನು ಹೋಗೋದಿಲ್ಲ, ಹೋಗೋದು ಮಾತ್ರ ಟ್ರಾನ್ ಎಷ್ಟು ಇದಾಗುತ್ತೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೋಗಿದ್ದಾರೆ. ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ, ಕೊಡ್ತೀವಿ ಸರ್ ಟ್ರಾನ್ಸ್ಫರ್.
ನನಗೆ ಆಗ ಆ ಆನ್ಸರ್ ಬೇಕಾಗಿಲ್ಲ. ಪಿ ಡಬ್ಲ್ಯೂ ಡಿ ರೋಡ್ ಅಲ್ಲಿ ಹೋಗಿ ಹಾಕೋದಕ್ಕೆ ನೀವ್ಯಾರು ಪರ್ಮಿಷನ್ ತಗೊಂಡಿದ್ದೀರಾ?
ಹಿಂದೆ ಆರ್ ಎಫ್ ಅವ್ರು ತಗೊಂಡಿಲ್ಲ
ಇವತ್ತು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿ ಸಿಇಒ ಡಿ ಸಿ ನಿಮ್ಗೆ ಲೆಟರ್ ಕಳಿಸಿದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ, ಕರೆಕ್ಟಾ?
sir.
ಕರೆಕ್ಟಾ ಇಲ್ವಾ?
Yes sir.
Letter ಕಳ್ಸಿದ್ದಕ್ಕೆ ಬಂದಿದ್ದೀರಾ. ನನಗೆ ಲೆಟರ್ ಕೊಟ್ಟಿದ್ದಾರೆ, ನನ್ ನಾನು ಬಂದಿದ್ದೆ. ನಂಗೆ ಲೆಟರ್ ಕೊಟ್ಟಿಲ್ಲ ನಾನು ಬರ್ತಾ ಇರ್ಲಿಲ್ಲ ಇಲ್ಲಿಗೆ. ಅವ್ರೇನಾದ್ರು ಕೊಟ್ಟಿದ್ದಾರೆ ನಿಮ್ಗೆ? ಇವಾಗ ನಿಮ್ ಮೇಲೆ ಕೇಸ್ ಹಾಕ್ಬೇಕಾ, ಇಲ್ಲ ರೈತನ ಕಳ್ಸಿ ನಿಮ್ಮನ್ನು ಓಡಿಸ್ಬೇಕಾ, ಏನ್ ಮಾಡ್ಬೇಕು ನೀವೇ ಹೇಳಿ.
ರಸ್ತೆ ಎಷ್ಟು ವರ್ಷ?
ಸರ್, ನಾವು ಲೆಟರ್ ಬರ್ದಿದೀವಿ ಸರ್ ಅವ್ರಿಗೆ, ನೀವು ಯಾವುದೇ ರಸ್ತೆಯಲ್ಲಿ ಗಿಡ ಹಾಕ್ಬೇಕಾದ್ರೆ ನಮ್ಮ ಪರ್ಮಿಷನ್ ತಗೊಳ್ಳಿ ಅಂತ ಲೆಟರ್.
ಇದೆ ಅಷ್ಟೇ. ಇದ್ರ ಬೇಕಾದ್ರೆ ಎಲ್ಲ ಎಲ್ಲ ಬೇರೆ ಕಡೆ ಟ್ರಾನ್ ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಒಂದು ಲೆಟರ್ ಕೊಟ್ಬಿಟ್ಟು ನೀವು ಕೆಲಸ ಮಾಡೋದು ಮಾಡಿ.
ಇವಾಗ ಮೈನರ್ ಇರಿಗೇಷನ್ ಬಂದಿದ್ದೀರಲ್ವಾ? ಯಾರಾದ್ರೂ ಮೈನರ್ ಇರಿಗೇಷನ್ ನಿಮಗೆ ಮಾಹಿತಿ?
ಸರ್, ಕೆಲಸ ಮಾಡ್ಬೇಕಾದ್ರೂ ಕೂಡ ಅಲ್ಲಿ ಜಂಗಲ್ ತೆಗಿಯಕ್ ಬಂದು ಮರಗೆ ಏನಾದ್ರು ಕಟ್ಟೆ ಮೇಲೆ ಬೀಳ್ತಿದ್ರೆ ತೆಗಿಯೋದಕ್ಕೆ ಬಂದು ಅಬ್ಜೆಕ್ಷನ್ ಮಾಡ್ತಾರೆ.
ಇವಾಗ ಬೈರಂಡಳ್ಳಿ ಕೆರೆ ಆಗ್ಲಿ, ಕಾವಂಡಳ್ಳಿ ಕೆರೆ ಆಗ್ಲಿ, ಬರ್ಜನಹಳ್ಳಿ ಕೆರೆ ಆಗ್ಲಿ, ಕಟ್ಟೆ ಮೇಲೆ ನೋಡೋದಕ್ಕೆ ಅವಕಾಶ ಇದೆಯಾ ಗಿಡ?
ಸರ್, ಗೌರ್ಮೆಂಟ್ ಜಾಗದಲ್ಲಿ ಎಲ್ಲೇ ಮರ ಇದ್ರು.
ಏ ಅಪ್ಪ, ನಾನು ಹೇಳೋದು ಕಟ್ಟೆ ಮೇಲೆ ಗಿಡ.
ಎಲ್ಲಿ?